ನಮಸ್ಕಾರ ಎಲ್ಲರಿಗೂ. ಇವತ್ತು ನಾನು ವಿಡಿಯೋ ಏನಪ್ಪ ಅಂದ್ರೆ, ಹಾಕ್ತಾಯಿರೋ ವಿಡಿಯೋ ಏನಪ್ಪ ಅಂದ್ರೆ, ಪಲಾವ್ ಮಾಡೋ ವಿಧಾನನ ತಿಳಿಸಿ ಕೊಡ್ತಾಯಿದ್ದೀನಿ ನಮ್ಮ ಮನೆ ಸ್ಟೈಲ್ದು. ನಮ್ಮ ಮನೆಯಲ್ಲಿ ನಾವು ಇದೇ ರೀತಿ ಮಾಡ್ತಾಯಿದ್ದೀವಿ ರೀ. ಮೊದಲಿಗೆ ಉಳ್ಳಾಗಡ್ಡಿನ ಹೆರ್ಚ್ಕೋಬೇಕ್ರಿ. ಉದ್ದುದ್ದಿಗೆ ಹೆರ್ಚ್ಕೋತಾ ಇದ್ದೀನಿ ರೀ ನಾನು. ನೀವು ಬೇಕಿದ್ದರೆ ಗುಂಡು ಗುಂಡಿಗೆ ಅಂತೂ ಹೆರ್ಚ್ಕೋಬೇಕ್ರಿ, ಸಣ್ಣ ಸಣ್ಣಂಗೆ ಹೆರ್ಚ್ಕೋಬೋದು ರೀ ನೀವು ಬೇಕಾದ್ರೆ. ಸಿಪ್ಪೆನ ತೆಗೆದು ಉದ್ದುದ್ದಕ್ಕೆ ಹೆರ್ಚ್ಕೋತಾ ಇದ್ದೀನಿ. ನನ್ನ ಮಗಳು ಒಂದು ಭಾಳ ಕಿರಿಕಿರಿ ಮಾಡ್ತಾರೆ ರೀ, ಆಕಿದೊಂದು ಸೌಂಡ್ ಭಾಳ ಬರ್ತೈತೆ ರೀ, ಸಾರಿ ರೀ. ನೀವು ನಮ್ಮ ಚಾನಲ್ನ ಮೊದಲನೇದಾಗಿ ನೋಡ್ತಾ ಇದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಇಷ್ಟು ಮಾಡಿ. ನಿಮಗೊಂದು ಇದನ್ನು ಹೇಳ್ತೀನಿ ರೀ ನಾನು, ಒಡಪ ಹೇಳ್ತೀನಿ ರೀ. ಒಡಪ ಅಂದ್ರೆ ಹಳ್ಳಿ ಒಳಗೆ ಆರತಿ ಮಾಡೋ ಮುಂದ್ಯಾಗ ಏನಾದರೂ ಮುತ್ತೈದೆಯರು ಅಂತೇಳಿ ಇಟ್ಟಿದ್ರಂದ್ರೆ ಅರ್ಶಿನ ಶಾಸ್ತ್ರದಾಗ ಗಂಡನ ಹೆಸ್ರು ಮುಂದೆ ಹೇಳೋದನ್ನು ಒಂದೆರಡು ಸಾಲು ಹೇಳವ್ವ ಅಂತೇಳಿ ಹೇಳ್ತಾರೆ ರೀ ಹಳ್ಳಿಯವ್ರ ಕಡೆ. ಅದನ್ನು ನಾನು ನಿಮ್ಗೊಂದು ಹೇಳ್ತೀನಿ ರೀ. ಅದೇನಪ್ಪ ಅಂದ್ರೆ, ಬೆಳ್ಳಿ ಕಾಲುಂಗುರ ಎಳ್ಳು ಹೂವಿನ ಸೀರೆ ಒಳ್ಳೆಯವ್ರ ಮಗಳು ಅಂತೇಳಿ ಹೊಳ್ಳೊಳ್ಳಿ ನೋಡ್ತಾರೆ ಅಂತೇಳಿ ಅವರಿಗೆ ಅವ್ರ ಹೆಸ್ರು ಮುಂದೆ ಹೇಳ್ಬೇಕು ರೀ, ಯಜಮಾನ್ರ ಹೆಸ್ರು. ಮತ್ತು ನಮ್ಮೂರಾಗ ನಮ್ಮ ಮಮ್ಮಿ, ನಮ್ಮ ಪಪ್ಪ, ನಮ್ಮ ಅಜ್ಜಿ ಎಲ್ಲ ಭಾಳ ಹೇಳ್ತಾರೆ ರೀ. ಇದು ಮೆಣ್ಸಿನ್ಕಾಯಿ ಹೆರ್ಚ್ಕೋತಾ ಇದ್ದೀನಿ ರೀ. ಹಂಗೆ ಉದ್ದ ಉದ್ದಕ್ಕನೇ ಹೆಚ್ಕೋತೀನಿ ರೀ ಮೆಣ್ಸಿನ್ಕಾಯಿ. ನೀವು ಬೇಕಿದ್ದರೆ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೋಬೋದು. ಇವು ಖಾರ ಜಾಸ್ತಿ ಇಲ್ಲರಿ ನಮ್ಮ ಮೆಣ್ಸಿನ್ಕಾಯಿ, ಅದಕ್ಕೆ ನಮ್ಮ ಮನೇಲಿ ಸಣ್ಣವರು ತಿಂತಾರೆ ಅಂತೇಳಿ ನಾನು ಖಾರ ಜಾಸ್ತಿ ಹಾಕಂಗಿಲ್ಲ. ಖಾರ ನಮ್ಮ ಮನೇಲಿ ಜಾಸ್ತಿ ತಿನ್ನೋದಿಲ್ಲ. ಆಮೇಲೆ ಪುಡಿ ಖಾರ ಅದನ್ನೂ ಹಾಕ್ತೇನೆ ರೀ. ಮತ್ತು ಟೊಮೊಟೊನೂ ಕಟ್ ಮಾಡ್ಕೊಂಡಾಗಿದೆ. ಇನ್ನು ಮಾಡೋ ವಿಧಾನ ನೋಡ್ಕೊಂಡು ಬರೋಣ ಬರ್ರಿ. ಮೊದಲಿಗೆ ಗ್ಯಾಸ್ ಹಚ್ಚಿಬಿಟ್ಟು ಅದಕ್ಕೆ ನಾವು ಕುಕ್ಕರ್ನ್ಯಾಗ ಮಾಡೋದ್ರಿಂದ ಕುಕ್ಕರ್ ಇಡ್ತಾಯಿದ್ದೀನಿ. ಇದು ಸರಿಯಾಗಿ ಕೂತಿಲ್ಲ, ಇನ್ನೊಂದು ಸ್ವಲ್ಪ ಸರಿಯಾಗಿ ಇಟ್ಕೊತೀನಿ ರೀ. ಹಾಂ, ಇವಾಗ ಮೊದಲಿಗೆ ಎಣ್ಣೆ ಹಾಕ್ತೀನಿ ರೀ. ನಮ್ಮ ಮನೇಲಿ ಬಟ್ಲದಿಂದನ ಹಾಕ್ತೀವಿ ರೀ ಮೆಜರ್ಮೆಂಟ. ಒಂದು ಸ್ವಲ್ಪ ಹಾಕ್ತೇನೆ ರೀ. ಅಂದರೆ ಸಣ್ಣದಾಗೈತೆ ರೀ ಅದು ಬಟ್ಲ. ಸಾಸ್ವೆ ಹಾಕತ್ತೇನೆ ರೀ. ಜೀರಿಗೆ ಹಾಕೀನಿ ರೀ. ಇನ್ನು ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ ಹೆರ್ಚಿಟ್ಕೊಂಡಿದ್ವಲ್ಲ ಅವನ್ನ ಹಾಕೋದ್ರಿ. ಇನ್ನು ಅರ್ಶಿನ ಪುಡಿ ಆಮೇಲೆ ಹಾಕ್ಕೋತೀನಿ ರೀ. ಮೆಣಸಿನ್ಕಾಯಿ ಹಾಕೋದ್ರಿ. ಉದ್ದುದ್ದಕ್ಕೆ ಹೆಚ್ಚಿಟ್ಕೊಂಡಿದ್ವಲ್ಲ ಅವನ್ನ ಹಾಕೋದ್ರಿ. ಈ ಥರ ನೀವು ಮನೇಲಿ ಮಾಡ್ಕೊಂಡು ತಿನ್ನಿರಿ, ಭಾರಿ ಟೇಸ್ಟಿಯಾಗಿರುತ್ತೆ ರೀ ಒಗ್ಗರ್ಣೆ. ಪಲಾವ್ ಅಂತೂ ಅನ್ಲಿಮಿಟೆಡ್ ಟೇಸ್ಟ್ ರೀ ಇದು. ನಮ್ಮ ಮನೇಲಿ ಯಾವಾಗಲೂ ಹೀಗೆ ಮಾಡ್ತೀವಿ ರೀ. ಒಂದು ಸ್ವಲ್ಪ ಅದು ಹುರಿಲಿ ರೀ. ನಿಮಗೆ ಸರಿಯಾಗಿ ಕಾಣಿಸ್ತಾ ಇಲ್ಲ, ಒಂದು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋರಿ. ನಿಮ್ಮ ಆದಷ್ಟು ನಿಮಗೆ ಕಾಣಿಸೋ ರೀತಿನ ತೋರಿಸಿಬಿಟ್ಟು ಮಾಡ್ತೀನಿ. ಮಿಕ್ಸ್ ಮಾಡ್ಕೊರಿ. ಮತ್ತು ಟೊಮಾಟಿ ಇದ್ದು ಅಲ್ರಿ ಹೆಚ್ಚಿಟ್ಟಿದ್ದು, ಅವನ್ನ ಮತ್ತೆ ಮಿಕ್ಸ್ ಮಾಡ್ಕೊರಿ. ಅವು ಒಂದು ಸ್ವಲ್ಪ ಮೆತ್ತಗೆ ಆಗೋ ರೀತಿ ಟೊಮಾಟಿನ ಹುರ್ಕೋಬೇಕ್ರಿ ಎಣ್ಣೆಲಿ. ಹಾಗೆ ಮಿಕ್ಸ್ ಮಾಡ್ತಾನೆ ಇರ್ಬೇಕ್ರಿ ಒಂದಿಷ್ಟು. ಎಣ್ಣೆಯಲ್ಲಿ ಹುರಿತಾ ಇದೆ ಅದು. ಈಗ ಅರ್ಶಿನ ಪುಡಿ ಹಾಕ್ತೇನೆ ರೀ. ಮತ್ತು ಮಿಕ್ಸ್ ಮಾಡ್ಬೇಕ್ರಿ ಒಂದು ಸ್ವಲ್ಪ. ಅರ್ಶಿನ ಪುಡಿ ಹಾಕಿದಿಂದ ಒಂದು ಸ್ವಲ್ಪ ಘಮ ಘಮ ಹಸಿ ವಾಸನೆ ಹೋಗಿ ಘಮ ಘಮ ಸುವಾಸನೆ ಬರೋ ತನಕ. ಪಲಾವ್ ಎಲೆ ಸಿಗ್ತಾವ್ರಿ, ಪಲಾವ್ ಎಲೆ ಹರಿದನ್ನ ಹಾಕ್ತಾಯಿದ್ದೀನಿ ಟೇಸ್ಟ್ಗೋಸ್ಕರ. ಪಲಾವ್ ಮಾಡೋದ್ರಿಂದ ಪಲಾವ್ ಎಲೆನ ಹಾಕ್ತಾಯಿದ್ದೀನಿ ರೀ ನಾನು. ಮತ್ತು ಲವಂಗ, ಮತ್ತು ದಾಲ್ಚಿನ್ನಿ, ಮತ್ತು ಚಕ್ರ ಮಗ್ಗಿ ಅಂತೇಳಿ ಮಸಾಲೆ ಈ ಥರ ಸಿಗ್ತಾವಲ್ಲ ರೀ, ಅವನ್ನ ಜಜ್ಜಿಬಿಟ್ಟು ಅದನ್ನೊಂದು ಸ್ವಲ್ಪ ಹಾಕ್ಕೊಳತ್ತೀನಿ ರೀ ಮಸಾಲೆ. ಅಂದ್ರೆ ಟೇಸ್ಟ್ಗೋಸ್ಕರ ಲವಂಗ ಹಾಕೋದ್ರಿಂದ ಟೇಸ್ಟ್ ಒಂದು ಸ್ವಲ್ಪ ಜಾಸ್ತಿ ಬರುತ್ತೆ ರೀ. ದಾಲ್ಚಿನ್ನಿಗೂ ಅದು ಭಾರಿ ರೀ. ಮತ್ತೊಂದು ಸಲ ಮಿಕ್ಸ್ ಮಾಡಿಕೊಂಡು ಇವಾಗ ಮಸಾಲೆ ಖಾರನ ನಮ್ಮ ಮನೇಲಿ ಮಾಡಿದ್ದು, ಆ ಖಾರನ ಒಂದು ಸ್ವಲ್ಪ ಹಾಕ್ತೀನಿ ರೀ. ಆವಾಗಲೇ ಹೇಳಿದ್ನಲ್ಲ, ನಮ್ಮ ಮೆಣಸಿನ್ಕಾಯಿ ಜಾಸ್ತಿ ಖಾರ ಇಲ್ಲ ಅಂತೇಳಿ. ಇವಾಗ ಒಂದು ಸ್ವಲ್ಪ ಸಾಲ್ಟ್ ಹಾಕ್ಕೋತೀನಿ ರೀ. ಸಾಲ್ಟ್ ಹಾಕ್ಕೊಂಡು ಒಂದು ಸ್ವಲ್ಪ ಸಕ್ಕರೆ ಹಾಕ್ಕೋತೀನಿ ರೀ. ಅಂದ್ರೆ ಎರಡು ಬ್ಯಾಲೆನ್ಸ್ ಮಾಡುತ್ತೆ ರೀ ಇದು, ಖಾರ ಉಪ್ಪು ಎರಡನ್ನೂ ಬ್ಯಾಲೆನ್ಸ್ ಮಾಡೋದಕ್ಕೆ ಇದೊಂದು ಸ್ವಲ್ಪ ಸಕ್ಕರೆ ಹಾಕ್ಕೋತೇನೆ ರೀ. ಮತ್ತು ಅಷ್ಟು ಮಿಕ್ಸ್ ಮಾಡಾತೇನೆ ರೀ. ಇವಾಗ ನೀರು ಹಾಕ್ತೇನೆ ರೀ. ನೀವು ಅಳತೆಯಾಗಿ ಇಟ್ಕೋಬೋದು. ಅರ್ಧ ಗ್ಲಾಸಿಗೆ 2 ಗ್ಲಾಸ್ ನೀರು ಹಾಕ್ಕೋಬೇಕಂತೇಳಿ ನಾವು ಅರ್ಧ ಚರ್ಗಿಗೆ 2 ಚರ್ಗಿ ನೀರು ಹಾಕ್ಕೊಂಡ್ರಿ. ಅರ್ಧ ಚರ್ಗಿ ಅಕ್ಕಿ ರೀ. ಮತ್ತು ಕೊತ್ತಂಬರಿ ಹೆರ್ಚಿಟ್ಕೊಂಡಿದ್ದೆ ರೀ, ಅದನ್ನ ಹಾಕ್ತಾಯಿದ್ದೀನಿ. ಇವಾಗ ಮಿಕ್ಸ್ ಮಾಡಿ ಅಕ್ಕಿ ಹಾಕೋತೇನೆ ರೀ. ಮತ್ತು ಒಂದು ಸತಿ ತಿರ್ಯಾಡ್ಕೇಸಿ ಮ್ಯಾಗಿನ ಮುಚ್ಚಳ ಮುಚ್ಚೋಣ ರೀ. ನಮಗೆ ಅರ್ಜೆಂಟಾಗಿ ಬೇಕಾಗಿತ್ತು, ಅದಕ್ಕೆ ನಾನು 3 ಸೀಟಿ ಹೊಡಿಸಿ ಆಗಿಂದಾಗ ತೆಗೆದುಬಿಟ್ನಿ ರೀ. ನಿಮಗೆ ಬೇಕಾದ್ರೆ ಟೈಮ್ ಹಿಡಿದ್ರೆ ಪರವಾಗಿಲ್ಲ ಅಂತಂದ್ರೆ 2 ಸೀಟಿ ಹೊಡಿಸ್ಬಿಟ್ಟು ಹಂಗೆ ಬಿಟ್ಬಿಡ್ರಿ ಅದನ್ನು. ಅದು ಎಲ್ಲ ಹೀರ್ಕೋತೈತ್ರಿ ತಾನ. ಇವಾಗ ಸೀಟಿ ಹೊಡ್ಸೀನಿ ರೀ, 3 ಸೀಟಿ. ನಮಗೆ ಇವಾಗಲೇ ಬೇಕಾಗಿತ್ತು, ಅದಕ್ಕೆ 3 ಸೀಟಿ ಹೊಡಿಸಿ ತೆಗೆದುಬಿಟ್ಟಿನಿ ರೀ. ಕುದತ್ರಿ ಈಗ ಉದುರು ಉದುರು ಭಾಳ ಆಗೈತ್ರಿ. ಅದ್ರ ಟೇಸ್ಟೂ ಮಸ್ತಾಗಿರ್ತೈತ್ರಿ ಇದು. ಇವಾಗ ತಾಟಿಗೆ ಹಾಕೋತೇನೆ ನೋಡಿರಿ. ನೀವು ಈ ರೀತಿ ಮನೇಲಿ ಮಾಡಿ ನೋಡಿರಿ, ರುಚಿಯಾಗಿತ್ತಂದ್ರೆ ನನಗೂ ಸಂತೋಷ ಆಗತ್ತೆ ರೀ. ಟ್ರೈ ಮಾಡಿರಿ, ಭಾರಿ ಅಂದ್ರೆ ಭಾರಿ ಆಗೈತ್ರಿ. ನಿಂಬೆ ರಸನ ಮಿಕ್ಸ್ ಮಾಡ್ಕೊಂಡು ತಿಂದರೆ ಮಸ್ತಾಗಿರುತ್ತೆ ರೀ. ಕಾಮೆಂಟ್ ಮಾಡಿರಿ ಹೇಗಿತ್ತು ಅಂತ.
ನನ್ನ ಮಗಳು ವಾಯ್ಸು ಬರ್ತಾ ಇದೆ ರೀ. ಸುಮ್ಮನೆ ಚಿನ್ನಿ. Thank you so much all.